ಕೈ ನೋಡೆ ಕರಿ ಬಳಿಯ ಕೈ ನಡೆ ಕರಿ ಬಳಿಯಲಿಡಬೇಕೆ ನಾರೇನ ಕಳಿಯೇ ನಡುವೆ ನಡೆ ಬಣ್ಣ ತಗಬಾಕೋ.
ಈಗ ನೀವೆಲ್ಲ ಕೇಳಿದ್ರಲ್ಲ, ಅದೇ ಹಾಲಕ್ಕಿ ಹಾಡು. ನಮ್ಮ ಕರ್ನಾಟಕದ ಜನಪದ ಕಲೆಗಳಲ್ಲಿ ಒಂದು. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ವಾಸಿಸುವ ಹಾಲಕ್ಕಿ ಜನಾಂಗವು ತಮ್ಮ ವೈವಿಧ್ಯಮಯ ಉಡುಪು, ಹಾಡು, ನೃತ್ಯಗಳಿಂದ ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸುತ್ತದೆ. ಅದೇ ರೀತಿ ನಮ್ಮ ಕರ್ನಾಟಕವು ಅನೇಕ ವೈವಿಧ್ಯಮಯ ಜಾನಪದ ಕಲೆಗಳಿಂದ ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದೆ. ಕಂಸಾಳೆ, ಡೊಳ್ಳು ಕುಣಿತ, ವೀರಗಾಸೆ, ಸುಗ್ಗಿ ಕುಣಿತ, ಭೂತಕೋಲ ಮತ್ತು ಲಾವಣಿ ಹಾಡುಗಳು, ಬಂಜಾರ ಕುಣಿತ, ಹೀಗೆ ಅನೇಕ ಜಾನಪದ ಕಲೆಗಳನ್ನು ನಮ್ಮ ಕರ್ನಾಟಕವು ಹೊಂದಿದೆ. ಇವು ವಿವಿಧ ಪ್ರಾದೇಶಿಕ ಸೊಬಗನ್ನು ಪ್ರದರ್ಶಿಸುತ್ತದೆ. ಈಗ ನಾವು ಕೆಲವು ಜಾನಪದ ಕಲೆಗಳನ್ನು ತಮ್ಮ ಮುಂದೆ ಪ್ರದರ್ಶಿಸಲು ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಮೊದಲಿಗೆ ಸುಗ್ಗಿ ಹಾಡು ಸೀತಾ ಮತ್ತು ಕೀರ್ತಿ ಇವರು ಪ್ರದರ್ಶಿಸುತ್ತಾರೆ.
ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ.
ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು.
ಕೋಲಾಟ ಮಹೇಕ್ ಮತ್ತು ತಸ್ಮೈ ಇವರು.
ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಚೆಲುವ ಕೃಷ್ಣನ ನೋಡು, ಚೆಲುವೆ ರಾಧೆಯ ನೋಡು, ಬೃಂದಾವನವ ನೋಡು ಬಾ. ಅಂದಗಾತಿ ಗೋಪಿ ನೋಡು, ಜನ್ಮಗಾತಿ ಭಾಮೆ ನೋಡು, ತುಂಬು ಮನದ ರುಕ್ಮಿಣಿ ಮನಸ್ಸು ನೋಡು, ಮಧುರಾ ನಗರಿಯ ಕನಸು ನೋಡು, ಮಧುರಾ ನಗರಿಯ ಕನಸು ನೋಡು.
ಬಂಜಾರ ಕುಣಿತ ಸುನೀತಾ. ಸಿದ್ಧಿ ನೃತ್ಯ ದೀಪಾ ಮತ್ತು ಜ್ಯೋತಿ.
ಉಮ್ಮತ್ತಾಟ್ ಕೊಡಗಿನ ನೃತ್ಯ ಅರ್ಪಿತಾ ಮತ್ತು ರಾಧಿಕಾ. ವೀರಗಾಸೆ ಜಯಶ್ರೀ. ಭೂತಕೋಲ ದಿವ್ಯಾ. ಹುಲಿ ಕುಣಿತ ಸುಫಿಯಾನ್ ಮತ್ತು ವಾಹಿದ್. ನಮ್ಮ ಕರ್ನಾಟಕದ ಜಾನಪದ ಕಲೆಗಳ ಕಲೆಗಳ ತುಣುಕುಗಳನ್ನು ತಮ್ಮ ಮುಂದೆ ಪ್ರದರ್ಶಿಸಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.